ಎಲ್ಲ ಸಹ ದೇವಸ್ಥಾನದ ನಿರ್ಮಾಣ ಹಾಗೂ ಗೋಪುರ ನಿರ್ಮಾಣ, ಹಿಂಗಡೆ ಭಕ್ತಗೃಹ ನಿರ್ಮಾಣ, ಈ ಸಭಾ ಮಂಟಪ ನಿರ್ಮಾಣ ಎಲ್ಲದರಲ್ಲೂ ಸಹ ಬಹಳಷ್ಟು ಸಹ ಸಹಾಯ ನೀಡಿದ್ದಾರೆ. ನಾನು ಇಲ್ಲ ಅಂತ ಹೇಳಲ್ಲ. ಅವ್ರಿಗೆಲ್ರಿಗೂ ಸಹ ನಾವು ಮಧ್ಯಾಹ್ನ ಸಭಾ ಕಾರ್ಯಕ್ರಮ ಸನ್ಮಾನ ಮಾಡಬೇಕು ಅಂತಿದ್ದೀವಿ. ನಾವು ರವಿಕುಮಾರ್ ಅವ್ರ ಬಗ್ಗೆ ವಿಶೇಷವಾಗಿ ಯಾಕೆ ನಾವು ಒಂದು ಈ ಈ ಸಂದರ್ಭದಲ್ಲಿ ಗುರುಗಳ ಸಮ್ಮುಖದಲ್ಲಿ ಗೌರವ ಸಮರ್ಪಣೆ ಮಾಡಬೇಕು ಅಂತಿದ್ದೀವಿ ಅಂತಂದ್ರೆ, ನಮ್ದೊಂದು ಮುಂದಿನ ಪ್ರಾಜೆಕ್ಟ್ ಇದೆ, ಯೋಜನೆ ಇಲ್ಲಿ ಹಾಕಿದೀವಿ ನಾವಲ್ಲಿ. ಈಗ ಶಾಸಕರು ಬರ್ತಾರೆ, ಶಾಸಕರಿಂದ ಒಂದು ಭೂಮಿ ಪೂಜೆ ಮಾಡ್ತೀವಿ. ಒಂದು ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಸಭಾ ಮಂಟಪ, ಸಮುದಾಯ ಭವನ ನಿರ್ಮಾಣ ಮಾಡಬೇಕು ಅಂತ ಅನ್ನು ಪೂರ್ವ ತಯಾರಿ ಹಂತದಲ್ಲಿದೆ, ಪ್ರಾಥಮಿಕ ಹಂತದಲ್ಲಿ, ಪೂರ್ವ ತಯಾರಿ ಹಂತದಲ್ಲಿದೆ. ತಯಾರಿ ಹಂತದಲ್ಲಿ ಇದ್ದಾಗಲೇ ಸಹ ಶ್ರೀಯುತ ರವಿಕುಮಾರ್ ಅವರು ನಾನು ಆರು ಲಕ್ಷ ರೂಪಾಯಿಗಳನ್ನು ಸಮುದಾಯ ಭವನ ಕೊಡ್ತೀನಿ ಅಂತ ಹೇಳ್ಬಿಟ್ಟು, ನೀವು ನಂಬ್ತೀರ ಬಿಡ್ತೀರ, ನಾವು ಇನ್ನು ಯಾರನ್ನು ಕೇಳೇ ಇಲ್ಲ ದುಡ್ಡಲ್ಲಿ, ಅವರಾಗ ಅವರೇ ಹೇಳಿದ್ರೆ. ಅದಕ್ಕೋಸ್ಕರ ಅವರೆಲ್ಲ ಎಲ್ಲ ಈ ಒಂದು ಮಾತು ಎಲ್ರಿಗೂ ಪ್ರೇರಣೆ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಅವ್ರಿಗೊಂದು ವಿಶೇಷ ಸನ್ಮಾನ ಮಾಡ್ತೀವಿ. ಯಾರು ಅನ್ಯತಾ ಭಾವಿಸಬಾರ್ದು. ಅವರುಗಳ ಮೇಲೆ ಗುರುಗಳ ಹಾಗೂ ಭಗವಂತನ ಆಶೀರ್ವಾದ ನಿರಂತರವಾಗಿರಲಿ, ಅವರು ನಮಗೆಲ್ರಿಗೂ ಪ್ರೇರಣೆ ಆಗಲಿ ಅಂತ ನಾನು ಆಶಿಸ್ತೀನಿ.
ಸರ್ ಅಡ್ಡ ಬರ್ಬೇಡ್ರಿ.
ಗುರುಗಳ ಅನುಮತಿ ಆಜ್ಞೆಯೊಡನೆ ಶ್ರೀಮಠದ ಒಂದು ಸಣ್ಣ ಕಿರುಪರಿಚಯವನ್ನು ತಮ್ಮೆಲ್ಲರ ಮುಂದಿಡುತ್ತಾ ಗುರುಗಳ ಆಜ್ಞೆಯನ್ನು ಪಡೆದು ಗುರುಗಳು ಅನುಮತಿ ನೀಡಿದಲ್ಲಿ ಎರಡು ಮಾತಾಡ್ತೀನಿ. ತಮಗೆಲ್ಲ ತಿಳಿದಂತೆ ನಮ್ಮ ಭಾರತದಲ್ಲಿ ನಾಲ್ಕು ಆಮ್ನಾಯ ಪೀಠಗಳಿದೆ ಅಂತ ತಮ್ಗೆಲ್ರಿಗೂ ಗೊತ್ತಿದೆ. ಎಲ್ಲ ಆಮ್ನಾಯ ಪೀಠಗಳ ಮುಂಚೆ ಇದ್ದಂಥ ಪೀಠ ತಲಕಾಡು ಶ್ರೀಮಠ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಅಂತ ತಲಕಾಡು ಮಠಕ್ಕೆ ಪರಮ ಪೂಜ್ಯರು ನಮ್ಮ ಮಹಾಸ್ವಾಮಿಗಳು ಅಂದರೆ ಗೋವಿಂದಾನಂದರು ಅಂತ. ಯಾರಿಗೆ ಗೋವಿಂದ ಅಂತಾರೆ ಅವ್ರಿಗೆ ಆನಂದ ಅಂದ್ರೆ ಸ್ವಾಮಿಗಳು ಕಾಣ್ತಾರೆ, ಅವರೇ ಗೋವಿಂದಾನಂದ ಸ್ವಾಮಿಗಳು. ಅಂತ ಗೋವಿಂದಾನಂದ ಸ್ವಾಮಿಗಳನ್ನ ನಾವು ಇವತ್ತು ಕಣ್ತುಂಬಿಸ್ಕೊಳ್ತಾ ಇದ್ದೀವಿ.
ತಮ್ಮೆಲ್ಲರಲ್ಲೂ ನನ್ನ ವಿನಂತಿ ಏನೆಂದ್ರೆ, ತಾವೆಲ್ಲರೂ ಒಮ್ಮೆ ತಲಕಾಡು ಮಠ ದರ್ಶನ ಮಾಡಬೇಕು. ತಲಕಾಡು ಮಠದಲ್ಲಿ ನಡೆಯುತ್ತಿರತಕ್ಕಂಥ ನಮ್ಮ ಶ್ರೀಗುರುಗಳು ನಡೆಸುತ್ತಿರುವ ಕೆಲಸಗಳನ್ನು ತಾವೆಲ್ಲ ಅಲ್ಲಿ ಒಮ್ಮೆ ವೀಕ್ಷಿಸಿ, ಬೇರೆ ಎಲ್ಲ ಮಠಗಳಲ್ಲೂ ಹೇರಳವಾದ ಹಣ, ಭಕ್ತರು, ಬೇಕಾದಷ್ಟು ಸಂಪತ್ತುಗಳೆಲ್ಲ ಇದೆ. ಆದರೆ ತುಂಬ ಹಳೆಯದಾದ ನಮ್ಮ ಮಠ ಇನ್ನೂ ತುಂಬ ಹಿಂದೆನೇ ಇದೆ. ಈ ನಮ್ಮ ಮಠಕ್ಕೆ ತಾವುಗಳೆಲ್ಲರೂ ಬಂದು ಗುರುಗಳಲ್ಲಿ ತಮ್ಮ ಏನು ಕಷ್ಟ ಕಾರ್ಪಣ್ಯಗಳಿದೆ ಅದನ್ನೆಲ್ಲ ಗುರುಗಳಲ್ಲಿ ತೋಡ್ಕೊಂಡು ಅಲ್ಲಿ ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡ್ರೆ ಭಗವಂತ ಅಲ್ಲಿ ನಿಮ್ಮೆಲ್ಲ ಕಷ್ಟಗಳನ್ನು ನಿವಾರಣೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಗುರುಗಳು ಸಂಕಲ್ಪ ಮಾಡ್ತಾರೆ. ಸಂಕಲ್ಪ.
ನಮೋ ವೇದಾಂತ ವೇದ್ಯಾಯ ಗುರವೇ ಸಾಕ್ಷಿಣೆ ಅಂತರ್ಹೃದಿ ನಿಯಂತಾರಂ ವರಿಷ್ಠ ಉಭಯತ್ರಾಸನಿಷ್ಣಾಂತಂ ವಂದೇ ದೋಷದೂರಿತಂ ಆಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ ಸದ್ಗುರುಚರಣಾರವಿಂದಾಭ್ಯಾಂ ನಮಃ. ತಿರುಮಲ ತಿರುಪತಿ ದೇವಸ್ಥಾನದ ಕುಂಭಾಭಿಷೇಕ ಮಹೋತ್ಸವದಲ್ಲಿ ಭಾಗಿಯಾಗಿರ್ತಕ್ಕಂತಹ ಎಲ್ಲ ಭಕ್ತಾದಿಗಳಿಗೂ ಕೂಡ ವಿಶೇಷವಾದಂಥ ಸಂದರ್ಭ ಇದು. ದೇವಸ್ಥಾನವನ್ನು ನಿರ್ಮಾಣ ಮಾಡುವುದು ಬಹಳ ಸುಲಭ, ಮುಂದೆ ನಡೆಸ್ಕೊಂಡು ಹೋಗೋದಿದೆಯಲ್ಲ ಅದು ಬಹಳ ಕಷ್ಟ. ಅದಕ್ಕಾಗಿ ಮೊದಲು ದೇವಸ್ಥಾನ ನಿರ್ಮಾಣಕ್ಕಿಂತ ಮೊದಲು ಪೂರ್ವ ತಯಾರಿ ಏನಪ್ಪಾ ಅಂತಂದ್ರೆ ಪೂಜೆ ಮಾಡೋರು ಯಾರು ಅಂತ. ಯಾರ್ಯಾರೋ ಪೂಜೆ ಮಾಡಿದ್ರೆ ಅಲ್ಲಿ ಪೂಜೆ ಅಂತ ಆಗೋದಿಲ್ಲ. ಅರ್ಚಕಸ್ಯ ಪ್ರಭಾವೇನ ಶಿಲಾ ಭವತಿ ಶಂಕರ. ಅಲ್ಲಿರ್ತಕ್ಕಂಥ ಅರ್ಚಕರ ಪ್ರಭಾವದಿಂದ ಅಲ್ಲಿರುವ ಕಲ್ಲೇ ಇದ್ರೂ ಕೂಡ ಅದು ಶಂಕರನಾಗಿ ಅಂದ್ರೆ ದೇವನಾಗಿ ಪರಿವರ್ತನೆ ಆಗುತ್ತೆ ಅಂತ. ಅಂತಹ ಒಬ್ಬ ಪುರೋಹಿತರನ್ನು ನಿರ್ ಇಲ್ಲಿ ಸ್ಥಾಪನೆ ಮಾಡ್ಕೊಳ್ಬೇಕು. ಅದಕ್ಕೆ ಪೂರ್ವ ತಯಾರಿ ಮಾಡಿಕೊಂಡಿದ್ದಾರೆ. ಇಲ್ಲಿಯ ಅಧ್ಯಕ್ಷರಾದಂತಹ ಶ್ರೀ ಪ್ರಕಾಶ್ ರವರು ಹಾಗೂ ವೆಂಕಟೇಶ್ ರವರು ಬಹಳ ಶ್ರಮವಹಿಸಿ ಎಲ್ಲರನ್ನೂ ಸೇರಿಸಿಕೊಂಡು ಬಹಳ ಶ್ರದ್ಧಾಭಕ್ತಿಗಳಿಂದ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಕ್ಷೇತ್ರಕ್ಕೆ ಬರಲಿಕ್ಕೆ ನಮಗೆ ನೆಲಮಂಗಲದ ಮಹೇಶ್ ರವರು ನಮ್ಮನ್ನು ಭೇಟಿ ಮಾಡಿ ಹೇಳಿದರು, ಈ ಕ್ಷೇತ್ರಕ್ಕೆ ಬರಬೇಕು ನೀವು ಅಂತ. ಅದರ ಜೊತೆಯಲ್ಲಿ ಪ್ರಕಾಶ್ ಅವರು ಮತ್ತೆ ಬೇರೆಯವರೆಲ್ಲ ಬಂದು ನಮ್ಮನ್ನ ಆಹ್ವಾನ ಮಾಡಿದರು. ಇದು ಯಾವ ಹಿಂದೆ ನಡಿಬೇಕಾಗಿತ್ತು, ಒಂದು ವಾರಗಳ ಒಂದು ಹದಿನೈದು ದಿವಸಗಳ ಹಿಂದೆ, ಹದಿನೇಳು ದಿವಸಗಳ ಹಿಂದೆ ನಡಿಬೇಕಾಗಿತ್ತು. ಕಾರಣಾಂತರಗಳಿಂದ ಈ ದಿನ ನಡೆದಿದೆ. ಅದು ಭಗವತ್ ಸಂಕಲ್ಪವೇ. ಆ ದಿನ ನಡೆದಿದ್ರೆ ಮಳೆ ಜಾಸ್ತಿ ಇತ್ತು, ಯಾರಿಗೂ ಕೂರ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕಾಗಿ ಭಗವಂತ ಆ ವೆಂಕಟೇಶ್ವರ ಸ್ವಾಮಿ ನಿಮ್ಮೆಲ್ಲರಿಗೂ ಅನುಗ್ರಹ ಮಾಡಿ ಈ ದಿನ ಬಿಸಿಲನ್ನು ಕೊಟ್ಟಿದ್ದಾನೆ, ಒಳ್ಳೆಯ ತಂಪು ವಾತಾವರಣವನ್ನು ಕೊಟ್ಟಿದ್ದಾನೆ, ಒಳ್ಳೆಯ ದಿನವನ್ನು ನಿಮಗೆ ನಿಗದಿ ಮಾಡಿಕೊಟ್ಟಿದ್ದಾನೆ. ಇಂತಹ ಕ್ಷೇತ್ರದಲ್ಲಿ ದೇವತಾ ಪ್ರತಿಷ್ಠೆ ಆಗ್ತಿರ್ತಕ್ಕಂಥದ್ದು, ಕುಂಭಾಭಿಷೇಕ ಆಗ್ತಿರ್ತಕ್ಕಂಥದ್ದು ಬಹಳ ವಿಶೇಷವಾದದ್ದು. ನಾವು ಯಾವುದೇ ಕಾರ್ಯವನ್ನು ಮಾಡಿದರೆ ಭಗವಂತನಿಗೆ ಅರ್ಪಣೆ ಮಾಡ್ತೀವಿ. ತದ್ವಿಷ್ಣೋ ಪರಮಂ ಪದಂ ಅಂತ ಹೇಳ್ತೀವಿ ಅಲ್ವಾ? ಎಲ್ಲ ವಿಷ್ಣುವಿನ ಪಾದ ಕಮಲದಲ್ಲೇ ಅರ್ಪಣೆ ಮಾಡ್ತೀವಿ. ಶ್ರೀಕೃಷ್ಣ ಅರ್ಪಣಮಸ್ತು ಅಲ್ವಾ? ಯಾಕೆ ಹೀಗೆ ಮಾಡ್ತೀವಿ ಅಂತಂದ್ರೆ, ನಮ್ಮಲ್ಲಿ ವೇದದಲ್ಲಿ ಮೂರ್ತಿ ಪೂಜೆ ಇಲ್ಲ. ವೇದದ ಯಾವ ಭಾಗದಲ್ಲೂ ಮೂರ್ತಿ ಪೂಜೆಗೆ ಉಲ್ಲೇಖ ಇಲ್ಲ. ಅದಕ್ಕಾಗಿ ಮೂರ್ತಿಯನ್ನು ನಾವು ಯಾಕೆ ಇಟ್ಕೊಳ್ತೀವಿ ಅಂತಂದ್ರೆ, ಯಾವುದಾದ್ರೂ ವಸ್ತು ಇದ್ರೆ ಅದರ ಮೇಲೆ ನಮ್ಮ ಮನಸ್ಸು ಕೇಂದ್ರೀಕೃತವಾಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ಮೂರ್ತಿಯನ್ನು ಕಲ್ಪನೆ ಮಾಡಿಕೊಂಡಿದ್ದೇವೆ. ಈ ಮೂರ್ತಿ ಕಲ್ಪನೆಯನ್ನು ಮಾಡಿಕೊಂಡ ನಂತರದಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ, ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವ ಸದಾಶಿವ. ನಮ್ಮ ದೇಹವನ್ನ ದೇವಾಲಯಕ್ಕೆ ಹೋಲಿಸ್ಕೊಳ್ತೀವಿ. ನನ್ನ ದೇಹದಲ್ಲಿರ್ತಕ್ಕಂಥ ಜೀವವನ್ನ ಪರಮಾತ್ಮ ಅಂತ, ಅವನನ್ನ ಪರಮಾತ್ಮ ಸ್ವರೂಪವನ್ನ ಧ್ಯಾನ ಮಾಡ್ಕೊಳ್ತೀವಿ. ತ್ಯಜೇದ ಜ್ಞಾನ ನಿರ್ಮಾಣ, ಅಜ್ಞಾನವನ್ನ ನಿರ್ಮಾಲ್ಯ, ಅಜ್ಞಾನ ಎಂಬತಕ್ಕ ನಿರ್ಮಾಲ್ಯವನ್ನ ಹೊರಗಡೆ ಹಾಕಿಬಿಡ್ತೀವಿ ನಾವು ಅಲ್ವಾ? ಅದನ್ನ ಹೊರಗಡೆ ಹಾಕಿ ನಾನು ನೀನು ಒಂದೇ ಎಂಬ ಭಾವನೆಯಲ್ಲಿ ಪೂಜೆ ಮಾಡ್ತೀವಿ ಅಂತ ಹೇಳ್ಕೊಳ್ತೀವಿ. ಸೋಹಂ ಭಾವೇನ ಪೂಜೆಯೇ ಅಲ್ವಾ? ಯಾಕೆ ಈ ರೀತಿ ಮಾಡ್ತೀವಿ ಅಂದ್ರೆ, ಎಲ್ಲೂ ಮೂರ್ತಿ ಪೂಜೆಗೆ ಉಲ್ಲೇಖ ಇಲ್ಲದೆ ಇರೋದ್ರಿಂದ ನನ್ನ ಆತ್ಮಸ್ವರೂಪವಾದಂಥ ಭಗವಂತ ನೀನು ಮೂರ್ತಿ ರೂಪದಲ್ಲಿ ನನ್ನ ಎದುರುಗಡೆ ನಿಂತ್ಕೊಳ್ಳಬೇಕು ಅಂತ ಅನ್ನೋ ಉದ್ದೇಶದಿಂದ ಅದನ್ನ ಎದುರುಗಡೆ ಸ್ಥಾಪನೆ ಮಾಡ್ಕೊಳ್ತೀವಿ. ಅದೇ ರೀತಿಯಾಗಿ ಅವನಲ್ಲಿ ನಮ್ಮೆಲ್ಲ ಭಕ್ತಿಯನ್ನು ಅರ್ಪಣೆ ಮಾಡಿ ಅವನನ್ನ ಧ್ಯಾನ ಆವಾಹನಗಳಿಂದ ಪೂಜೆಯನ್ನು ಮಾಡಿ, ನಾನು ಹೇಗೆ ಊಟ ಮಾಡ್ತೀನೋ, ನಾನು ಹೇಗೆ ನಿದ್ದೆ ಮಾಡ್ತೀನೋ, ನಾನು ಹೇಗೆ ಸ್ನಾನ ಮಾಡ್ತೀನೋ ಅದೇ ರೀತಿಯಾಗಿ ದೇವತೆಗಳನ್ನು ಕಲ್ಪನೆ ಮಾಡಿಕೊಂಡು ಅದಕ್ಕೆ ಅಭಿಷೇಕ ಪೂಜಾದಿಗಳನ್ನು ಮಾಡ್ತೀವಿ. ಮಾಡಿದ ನಂತರದಲ್ಲಿ ಮತ್ತೆ ದೇಹದಲ್ಲಿ ಸೇರಿಸ್ಕೊಳ್ತೀವಿ ಅಲ್ವಾ?
ಕೃಷ್ಣಾರ್ಪಣ ಬಿಟ್ಟು ಸೇರಿಸ್ಕೊಳ್ತೀವಿ. ಹಾಗೆ ಅಂತಹ ವಿಶೇಷವಾದಂತಹ ದೇವತೆಗಳನ್ನು ನಾವು ಯಾಕೆ ಸ್ಥಾಪನೆ ಮಾಡ್ಕೊಳ್ತೀವಿ ಅಂತಂದ್ರೆ ನಮ್ಮನ್ನು ನಾವು ಉದ್ಧಾರ ಮಾಡ್ಕೊಳ್ಳಿಕ್ಕಾಗಿ, ಆತ್ಮೋದ್ಧಾರ ಮಾಡ್ಕೊಳ್ಳಿಕ್ಕಾಗಿ. ಪ್ರತಿಯೊಬ್ಬ ಮನುಷ್ಯನ ನಿತ್ಯ ನಿರಂತರ ಕರ್ತವ್ಯ ಏನಪ್ಪಾ ಅಂತಂದ್ರೆ ಆತ್ಮೋದ್ಧಾರ ಅಂತ ಹೇಳಿದಾನೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಅಲ್ವಾ? ಧರ್ಮದಿಂದ ಆರ್ಜಿಸಿದ ಹಣದಲ್ಲಿ ಅಂದ್ರೆ ಅರ್ಥದಲ್ಲಿ ನಮಗೆ ಬೇಕಾದ ಕಾಮನೆಗಳನ್ನ ಪಡ್ಕೊಳ್ಳುವಂತಹ ಮಾರ್ಗವನ್ನ ನಮಗೆ ಭಗವಂತ ಕೊಟ್ಟಿದ್ದಾನೆ, ಋಷಿ ಮುನಿಗಳು ನಮಗೆ ಕೊಟ್ಟಿದ್ದಾರೆ. ಧರ್ಮಾರ್ಥ ಕಾಮ ಮೋಕ್ಷ ಅಂತೀವಿ. ಧರ್ಮ ಧರ್ಮ ಅಂದ್ರೆ ಏನು? ಹಿಂದೂ ಧರ್ಮನ ಮಾನವ ಇದೇ ರೀತಿಯಾಗಿ ಬದುಕಬೇಕು, ಭೂತಗಳು ಅಂದ್ರೆ ಪ್ರಾಣಿಗಳು ಇದೇ ರೀತಿಯಾಗಿ ಬದುಕಬೇಕು ಎಂಬತಕ್ಕಂಥ ಒಂದು ಮಾರ್ಗವನ್ನ ಭಗವಂತ ಕೊಟ್ಟಿದ್ದಾನೆ. ಅದನ್ನ ಧರ್ಮ ಅಂತ ಹೇಳಿದ್ದಾನೆ. ನಾವು ನಮಗೆ ಬಂದ ರೀತಿಯಲ್ಲೆಲ್ಲ ಮಾಡಿದ್ರೆ ಧರ್ಮ ಆಗೋದಿಲ್ಲ ಅದು. ಮನುಷ್ಯ ಇದೇ ರೀತಿಯಾಗಿ ಬದುಕಬೇಕು ಅಂತ ಹೇಳಿದ್ದಾನೆ ಭಗವಂತ. ನಾವು ಆ ರೀತಿ ಬದುಕ್ತಾ ಇದ್ದೀವಾ? ನಮಗೆ ಕರ್ಮಾಚರಣೆಗಳನ್ನ ಕೊಟ್ಟಿದ್ದಾರೆ, ಧರ್ಮಾಚರಣೆಗಳನ್ನ ಕೊಟ್ಟಿದ್ದಾರೆ. ನಾವು ಕರ್ಮಾಚರಣೆ ಮಾಡಬೇಕಾದ್ರೆ ಧರ್ಮದಿಂದ ಆರ್ಜಿಸಿದ ಹಣದಲ್ಲಿ ಕರ್ಮಾಚರಣೆಯನ್ನು ಮಾಡಬೇಕು ಅಂತ ಹೇಳಿದ್ದಾನೆ. ನಾವು ಎದೆ ಮುಟ್ಕೊಂಡು ಹೇಳಬೇಕು, ಧರ್ಮದಿಂದ ನಾವು ಆರ್ಜನೆ ಮಾಡಿದ್ದೀವಾ? ಮಾಡಿದ್ದೀವಾ? ಖಂಡಿತವಾಗಿ ಮಾಡಿಲ್ಲ, ಖಂಡಿತವಾಗಿ ಮಾಡಿಲ್ಲ ಧರ್ಮದಿಂದ. ಯಾಕಂದ್ರೆ ಏನೋ ಒಂದು ಸುಳ್ಳು ಹೇಳಿರ್ತೀವಿ ನಾವು, ಅಥವಾ ಯಾವುದೋ ಒಂದು ವಿಷಯದಲ್ಲಿ ಯಾರಿಗೋ ಮೋಸ ಮಾಡಿರ್ತೀವಿ, ಅಥವಾ ಇನ್ಯಾವುದೋ ರೀತಿಯಲ್ಲಿ ವಂಚನೆ ಮಾಡಿದ್ದೀವಿ ಅಲ್ವಾ? ಆ ರೀತಿಯಾಗಿ ಬಂದಂಥ ಹಣದಲ್ಲಿ ನಾವು ಏನ್ ಮಾಡಿದ್ರೆ ಏನು ಪ್ರಯೋಜನ? ಆದರೆ ನಮ್ಮ ಧರ್ಮಶಾಸ್ತ್ರದಲ್ಲಿ ಒಂದು ಮಾರ್ಗವನ್ನು ಕೊಟ್ಟಿದ್ದಾನೆ. ನಾವು ಎಷ್ಟೇ ಕರ್ಮವನ್ನು ಮಾಡಿದ್ರು ಕೂಡ ಆ ಮಂತ್ರಗಳ ಮುಖಾಂತರವಾಗಿ ಅದನ್ನು ಪರಿಹಾರ ಮಾಡ್ಕೊಳ್ತಕ್ಕಂಥದ್ದು. ಮಂತ್ರಗಳ ಮುಖಾಂತರವಾಗಿ, ಆ ಮಂತ್ರದ ಮುಖಾಂತರವಾಗಿ ನಾವು ಪರಿಹಾರ ಮಾಡ್ಕೊಂಡಂತ ಕರ್ಮಗಳನ್ನ ಮತ್ತೆ ಮಾಡಬಾರ್ದು. ಮತ್ತೆ ಮತ್ತೆ ಮಾಡ್ತಾ ಇರ್ತೀವಿ ಅದೇ ಅಲ್ವಾ? ಅದಕ್ಕಾಗಿ ಪ್ರದಕ್ಷಿಣೆ ಅಂತ ಹೇಳಿದ್ದಾನೆ. ದೇವರಿಗೆ ಪ್ರದಕ್ಷಿಣೆ ಹಾಕೋದ್ರಿಂದ ಅದು ಪರಿಹಾರ ಆಗುತ್ತೆ ಅಂತ. ಪ್ರದಕ್ಷಿಣೆ ಪದೇ ಪದೇ ಯಾವಾಗಲೂ ಪ್ರದಕ್ಷ ಪ್ರದಕ್ಷಿಣೆ ಮಾಡ್ತಾ ಇದ್ರೆ ಅದು ಪರಿಹಾರ ಆಗುತ್ತೆ ಅಂತ. ಯಾಕೆ ಪರಿಹಾರ ಆಗುತ್ತೆ ಅಂತಂದ್ರೆ, ನಾವು ಮಾಡಿದ ಕರ್ಮಗಳನ್ನ ಭಗವಂತನಲ್ಲಿ ಅರ್ಪಣೆ ಮಾಡೋದಿಲ್ಲ. ನಾವು ನಾವು ಮಾಡಿದ ಒಳ್ಳೆ ಕರ್ಮಗಳನ್ನ ಅರ್ಪಣೆ ಮಾಡ್ತೀವಿ, ನಮಗೆ ಒಳ್ಳೇದು ಕೊಡು ಅಂತ ಕೇಳ್ತೇವೆ ಬಿಟ್ರೆ ಕೆಟ್ಟದನ್ನ ಅರ್ಪಣೆ ಮಾಡ್ತೀವ? ಕೆಟ್ಟದನ್ನ ಅರ್ಪಣೆ ಮಾಡಿದ್ರೆ ಕೆಟ್ಟದೇ ಬರುತ್ತೆ ನಮಗೆ. ಯಾವಾಗ ಅದು ಕೆಟ್ಟದನ್ನ ಅರ್ಪಣೆ ಮಾಡಿದ್ರು ಒಳ್ಳೇದನ್ನ ಅರ್ಪಣೆ ಮಾಡಿದ್ರು ನಿಮಗೆ ಯಾವುದೂ ಬಾಧೆ ಬರೋದಿಲ್ವೋ ಅದು ಯಾವಾಗ ಅಂತಂದ್ರೆ ನಾನು ಬ್ರಹ್ಮನಾಗಿದ್ದೇನೆ. ಶಂಕರಾಚಾರ್ಯರು ಅದನ್ನೇ ಹೇಳಿದ್ದು. ಮೊದಲು ನಾನು ಯಾರು ಅಂತ ತಿಳ್ಕೊಳ್ಬೇಕು, ಆಮೇಲೆ ನಾವು ಕರ್ಮಾಚರಣೆ ಧರ್ಮಾಚರಣೆಗಳನ್ನು ಮಾಡಬೇಕು ಅಂತ. ಕರ್ಮಾಚರಣೆಯನ್ನು ಮಾಡಬೇಕಾದ್ರೆ ಧರ್ಮದ ಮೂಲ ಸ್ಥಾನವನ್ನು ತಿಳ್ಕೊಳ್ಬೇಕು, ಮೂಲವನ್ನು ತಿಳ್ಕೊಳ್ಬೇಕು. ಮೂಲ ಯಾವುದಪ್ಪ ಅಂತಂದ್ರೆ ಭಗವಂತ ಒಬ್ಬನೇ, ಅವನೇ ನಮಗೆ ಧರ್ಮ ಅಲ್ವಾ? ಆ ಭಗವಂತನನ್ನು ತಿಳಿಯಕ್ಕೆ ನಾವು ಯಾರಾದರೂ ಪ್ರಯತ್ನ ಮಾಡಿದೀವಾ?
ಮಾಡಿದೀವಾ? ಖಂಡಿತ ಮಾಡಿಲ್ಲ. ನಾವು ಎಲ್ಲವನ್ನು ತಿಳ್ಕೊಂಡಿದ್ದೀವಿ ಅಂತ ತಿಳಿದಿದ್ದೀವಿ, ಏನನ್ನೂ ತಿಳಿದಿಲ್ಲ. ನಾವು ನಾವು ತಿಳ್ಕೊಂಡಿದ್ದೇನಪ್ಪ ಅಂದ್ರೆ ಅವರಿಗಿಂತ ನಾನು ದೊಡ್ಡವನು, ನನಗಿಂತ ಇನ್ನೊಬ್ಬ ದೊಡ್ಡವನು, ಎಲ್ಲ ದೊಡ್ಡವರು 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 ಅಂತಾನೆ ತಿಳ್ಕೊಂಡಿದ್ದೀವಿ ಬಿಟ್ರೆ ನಾನು ದೊಡ್ಡವನಲ್ಲ ದಡ್ಡ ನಾನು ಅಂತ. ಯಾಕೆ ಅಂತಂದ್ರೆ ನನಗೇನೂ ಗೊತ್ತಿಲ್ಲ, ಆದ್ರಿಂದ ನಾನು ದೊಡ್ಡವನು ಅಂತ ಹೇಳ್ಕೊಳ್ತಾ ಇದ್ದೀನಿ. ಖಂಡಿತವಾಗಿ ಯಾರೂ ದೊಡ್ಡವರಲ್ಲ. ಯಾರು ಪರಬ್ರಹ್ಮ ಸ್ವರೂಪವನ್ನು ತಿಳ್ಕೊಂಡಿದ್ದಾನೆ ಅವನು ಮಾತ್ರ ದೊಡ್ಡವನು. ಪರಬ್ರಹ್ಮ ಸ್ವರೂಪವನ್ನು ತಿಳಿದವನು ನಾನು ಯಾರು ದೊಡ್ಡವನು ಅಂತ ಹೇಳ್ಕೊಳ್ಳೋದಿಲ್ಲ. ಹೌದಾ? ಉದಾಹರಣೆಗೆ ಶಂಕರಾಚಾರ್ಯರು ಎಲ್ಲಾದ್ರೂ ನಾನು ದೊಡ್ಡವನು ಅಂತ ಹೇಳ್ಕೊಂಡಿದ್ದಾರ? ರಾಮಕೃಷ್ಣ ಪರಮಹಂಸರು ನಾನೆಲ್ಲರೂ ದೊಡ್ಡವನು ಅಂತ ಹೇಳ್ಕೊಂಡಿದ್ದಾರ? ರಮಣ ಮಹರ್ಷಿಗಳು ನಾನೆಲ್ಲರೂ ದೊಡ್ಡವನು ಅಂತ ಹೇಳಿದಾರ? ಯಾಕೆ ಅಂತಂದ್ರೆ ಅವ್ರಿಗೆ ಗೊತ್ತು, ಜಗತ್ತೆಲ್ಲ ನಾನೇ, ನಾನು ದೊಡ್ಡವನಾದ್ರೂ ಸಣ್ಣನಾದ್ರೂ ಎಲ್ಲ ನಾನೇ ಅಂತ. ಆ ಭಾವನೆಯಲ್ಲಿ ನಾವೆಲ್ಲ ಬದುಕಬೇಕು ಅಂತ ಹೇಳಿ ಯಾವುದೋ ಒಂದು ದೇವತೆಯ ಸ್ಥಾನಗಳನ್ನ ನಿಗದಿ ಮಾಡ್ಕೊಂಡಿದ್ದೀವಿ. ಅಂತಹ ದೇವಸ್ಥಾನಗಳನ್ನ ನಾವು ನಿರ್ಮಾಣ ಮಾಡ್ತೀವಿ. ಆ ಕ್ಷೇತ್ರಗಳಲ್ಲಿ ನಾವು ಮಾಡಬೇಕಾದ ಕರ್ತವ್ಯ ಏನಪ್ಪಾ ಅಂದ್ರೆ ನಾನು ಯಾರು ಅಂತ ತಿಳ್ಕೊಳ್ಳುವಂಥ ಕರ್ತವ್ಯ. ಅದನ್ನ ಶಂಕರಾಚಾರ್ಯ ಹೇಳಿದ್ರು, ದೇವಸ್ಥಾನಗಳಲ್ಲಿ ಯಾಕೆ ಹೋಗ್ತೀರಾ ನೀವು ಅಂತಂದ್ರೆ ದೇವಸ್ಥಾನದಲ್ಲಿ ನಾನು ಯಾರು ಅಂತ ತಿಳ್ಕೊಳಕ್ ಹೋಗಿ ಅಂತ. ನಾವು ದೇವಸ್ಥಾನಕ್ಕೆ ಹೋಗಿ ಕೇಳೋದೇನು, ನನಗೆ ಊಟಕ್ಕೆ ದುಡ್ಡಿಲ್ಲ, ಊಟಕ್ಕೆ ಏನೂ ಇಲ್ಲ, ಅದನ್ನ ಊಟ ಕೊಡು, ಅಥವಾ ಹಣ ಇಲ್ಲ ಹಣ ಕೊಡು, ಮನೆ ಇಲ್ಲ ಮನೆ ಕೊಡು, ಮಕ್ಕಳಿಗೆ ಮದುವೆ ಆಗಿಲ್ಲ ಮದುವೆ ಮದುವೆ ಮಾಡಿಕೊಡು, ಇಲ್ಲ ನನ್ನ ಮಗನಿಗೆ ಮದುವೆ ಆಗಿಲ್ಲ ಅವನಿಗೆ ಮದುವೆ ಮಾಡಿಕೊಡು, ಇಲ್ಲ ನನಗೆ ಮಕ್ಕಳಾಗಿಲ್ಲ ಮಕ್ಕಳು ಕೊಡು, ಅಲ್ವಾ? ಇದನ್ನೇ ಕೇಳ್ತೀವಿ ನಾವು. ಹಾಗಾದ್ರೆ ಯಾ ದೇವಸ್ಥಾನಕ್ಕೆ ಹೋಗಿ ನಾವು ನನಗೆ ಜ್ಞಾನವನ್ನು ಕೊಡುವಂತ ಯಾಕೆ ಕೇಳೋದಿಲ್ಲ ಅಲ್ವಾ? ದೇವರಿಗೆ ಎಲ್ಲ ಗೊತ್ತಿದೆ ನಿಮಗೇನ್ ಕೊಡಬೇಕು ಅಂತ, ನಿಮ್ಗೆ ಯಾವ ಯಾವ ಸಮಯದಲ್ಲಿ ಏನೇನು ಕೊಡಬೇಕು ಅಂತ ಅವ್ನು ನಿಗದಿ ಮಾಡ್ಕೊಂಡ್ಬಿಟ್ಟಿದ್ದಾನೆ. ನಾವು ಹುಟ್ಟುವ ಮೊದಲೇ ನಮಗೆಲ್ಲ ನಿಗದಿಯಾಗಿಬಿಟ್ಟಿದೆ. ಹಾಗಿದ್ದಾಗ ನಮಗೆಲ್ಲ ಸಿಗತ್ತೆ ಅಂತ ಗೊತ್ತಿದ್ದು ನಾವು ಕೇಳ್ತೀವಲ್ಲ ದೇವರನ್ನ. ಎಷ್ಟೋ ಜನ ಹೇಳ್ತಾರೆ, ನಾನು ಎಷ್ಟು ಸಲ ಹೋಗಿ ದೇವರಿಗೆ ಪ್ರಾರ್ಥನೆ ಮಾಡಿದ್ರು ಏನೂ ನನಗೆ ಫಲ ಸಿಕ್ಲಿಲ್ಲ. ಯಾಕೆ ಸಿಕ್ಲಿಲ್ಲ? ಯಾಕೆ ಸಿಕ್ಕಿಲ್ಲ ಅಂದ್ರೆ ನನಗೆ ಫಲ ಇಲ್ಲ, ನಾನು ತಂದದ್ದಷ್ಟೇ ಅಷ್ಟೇ ಸಿಗೋದು ನನಗೆ. ನೀನು ಈಗ ಪ್ರಾರ್ಥನೆ ಮಾಡಿದ್ಯಾ, ಮುಂದೊಂದು ದಿವಸ ನಿನಗೆ ಆ ಪ್ರಾರ್ಥನೆಯ ಒಂದು ಫಲ ಸಿಕ್ಕೇ ಸಿಗುತ್ತೆ, ಆದರೆ ಈಗಲೇ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾರೋ ಒಬ್ಬ ನಮ್ಮಲ್ಲಿ ಬಂದಿದ್ರು, ನನಗೆ ಗಂಡು ಮಕ್ಕಳೇ ಆಗಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ. ನಾವು ಹೇಳಿದ್ವಿ, ನನಗೆ ಡೌಟ್ ಇದೆಯಮ್ಮ ಅಂತ. ಅದಕ್ಕೆ ಅವ್ರು ಹೇಳಿ, ಇಲ್ಲ ಇಲ್ಲ ನನಗೆ ಗಂಡು ಮಗನೇ ಬೇಕು. ಇಲ್ಲಮ್ಮ ಖಂಡಿತ ಸಾಧ್ಯ ಇಲ್ಲ ಅಂತ ಒಂದ್ಸಲ ಹೇಳಿದ್ವಿ.